ಹುರುಳಿಕಾಳಿನ ಬಸ್ಸಾರು ಮಾಡಿದ್ದೀನಿ ನೋಡಿ. ಹುರುಳಿಕಾಳು, ಸ್ವಲ್ಪ ಅವರೆಕಾಳು, ಅಲಸಂದಿ ಕಾಳು ಹಾಕಿ ನೆನೆಸಿ ಮೊಳಕೆ ಹಾಕಿ ಮಾಡಿದ್ದೀನಿ. ಇದಂತೂ ತುಂಬ ಟೇಸ್ಟಿಯಾಗಿರುತ್ತೆ ಬಸ್ಸಾರಂತೂ. ಈ ಹುರುಳಿಯಲ್ಲಿ ಎಲ್ಲ ಪೌಷ್ಟಿಕಾಂಶ ಇರೋದ್ರಿಂದ ಇವಾಗ ಎಲ್ಲ ಥರ ಐಟಮ್ಸಿಗೂ ಈ ಹುರುಳಿ ಮಿಕ್ಸ್ ಮಾಡ್ಕೋಬೋದು. ಸೊಪ್ಪು ಜೊತೆ ಹಾಕ್ಕೋಬೋದು, ಕಾಳುಗಳ ಜೊತೆ ಹಾಕ್ಕೋಬೋದು. ಮಿಕ್ಸ್ ಮಾಡಿ ಹಾಕಿ ಈ ಥರ ಪಲ್ಯ ಮಾಡ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ. ಯಾವುದೇ ಥರ ಇದ್ರೂ ಫಸ್ಟಿಗೆ ನಾವು ಹುರುಳಿಯಲ್ಲಿ ಬಸ್ಸಾರಂತೂ ತುಂಬ ಫೇಮಸ್, ತುಂಬ ಟೇಸ್ಟು ಇರುತ್ತೆ. ವೆಯ್ಟ್ ಲಾಸ್ ಆಗಲಿಕ್ಕೆ ಎಲ್ಲ ಹುರುಳಿನ ಇವಾಗ ಜಾಸ್ತಿ ಬಳಸ್ತಾ ಇದ್ದಾರೆ. ಈ ಬಸ್ಸಾರು ಅಂದರೆ ಹುರುಳಿ ಬಸ್ಸಾರು ಮತ್ತು ಮುದ್ದೆ ಕಾಂಬಿನೇಷನ್ಗಂತೂ ಹೇಳಿ ಮಾಡಿಸಿರುವಂಥ ರೆಸಿಪಿನೇ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬನ್ನಿ ಈ ರೆಸಿಪಿ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. Hi guys, welcome to Sukanya vlogs. ನೋಡಿ, ಇವತ್ತೊಂದು ಹುರುಳಿ ಬಸ್ಸಾರು ಮಾಡೋದು ತೋರಿಸ್ತೀನಿ. ನೋಡಿ, ಹುರುಳಿನ ಒಂದಿನ ಮುಂಚೆ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹುರುಳಿ, ಅವರೆಕಾಳು, ಸ್ವಲ್ಪ ಅಲಸಂದಿ ಕಾಳು ಇವೆಲ್ಲ ಹಾಕಿ ನೆನೆಸಿಟ್ಟಿದ್ದೀನಿ. ಒಂದಿನ ಮುಂಚೆ ಬೆಳಗ್ಗೆ ತೊಳೆದಿಟ್ಕೊಂಡ್ರೆ, ನೀರು ಹಾಕಿ ನೆನೆಸಿಟ್ಕೊಂಡ್ರೆ ಮ ಅವತ್ತು ಸಾಯಂಕಾಲನೇ ಬಗ್ಸ್ಬಿಟ್ಟು ನೈಟೆಲ್ಲ ಬಿಟ್ಟರೆ ಈ ಥರ ಮೊಳಕೆ ಬರುತ್ತೆ. ನಮಗಿನ್ನೂ ಸ್ವಲ್ಪ ಜಾಸ್ತಿ ಮೊಳಕೆ ಬರಬೇಕಂದ್ರೆ ಇನ್ನೂ ಒಂದು ದಿನ ಹಂಗೆ ಬಿಟ್ಟರೆ ಇನ್ನೂ ಒಂದು ಉದ್ದ ಬ ಜಾಸ್ತಿ ಬರುತ್ತೆ ಮೊಳಕೆಗಳು. ನೋಡಿ, ಇದರಲ್ಲಿ ಇವತ್ತು ಬಸ್ಸಾರು ಮಾಡೋದು ತೋರಿಸ್ತೀನಿ ಬನ್ನಿ. ಇದನ್ನು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಇದೊಂದು ಕಾಲು ಕೆ ಜಿಗಿಂತ ಜಾಸ್ತಿನೇ ಇರುತ್ತೆ. ನಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕಾಗತ್ತೆ. ಇದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನೀರು ಹಾಕಿ ಒಂದು ಮೂರು ವಿಸಿಲ್ ಹಾಕ್ಕೋಬೇಕಾಗತ್ತೆ. ನೀರು ಹಾಕ್ತಾಯಿದ್ದೀನಿ. ಇದ್ರ ಮುಳುಗೋ ತನಕ ಸ್ವಲ್ಪ ಜ ನೀರು ಜಾಸ್ತಿನೇ ಹಾಕಬೇಕು, ಯಾಕಂದರೆ ಈ ನೀರಿಂದನೇ ನಾವು ಬಸ್ಸಾರು ಮಾಡೋದ್ರಿಂದ ಸ್ವಲ್ಪ ನೀರು ಜಾಸ್ತಿನೇ ಹಾಕಬೇಕಾಗತ್ತೆ. ನೋಡಿ, ಇಷ್ಟು ಸಾರು ಸಾಕು ನಮಗೆ. ಕ್ವಾಂಟಿಟಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇದನ್ನು ಇವಾಗ ಒಂದು ಮೂರು ವಿಸಿಲ್ ಕೂಗಿಸ್ಕೊಳ್ಳೋಣ ಉಪ್ಪು ಹಾಕ್ಬಿಟ್ಟು. ಇದ್ರ ಜೊತೆಗೆ ಒಂದು ಟೊಮೆಟೊನೂ ಹಾಕಬೇಕಾಗತ್ತೆ. ಉಪ್ಪು ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇದನ್ನು ಒಂದು ಮೂರು ವಿಸಿಲ್ ಕುದಿಸ್ಕೊಂಬರೋಣ. ವಿಸಿಲ್ ಬರೋಷ್ಟೊತ್ತಿಗೆ ಕುಕ್ಕರು ನಾವು ಒಂದು ಪ್ಯಾನ್ಗೆ ನೋಡಿ ಈರುಳ್ಳಿ, ಬೆಳ್ಳುಳ್ಳಿ ಅವೆಲ್ಲ ಹಾಕಿ ಹುರ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಸಣ್ಣ ಈರುಳ್ಳಿ ಇರೋದ್ರಿಂದ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹಸಿ ಕರಿಬೇವು ಹಾಕ್ತಾಯಿದ್ದೀನಿ. ಇದೆಲ್ಲ ಹುರ್ಕೊಂಡು ಎಣ್ಣೆಯಲ್ಲಿ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕಬೇಕು.
ಇವೆಲ್ಲ ಹಾಕಿ ಹುರ್ಕೊಂಬರೋಣ. ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಮೂರು ವಿಸಿಲ್ ಕೂಗ್ಸಾಗಿದೆ, ನೋಡೋಣ ಯಾವ ಥರ ಬೆಂದಿದೆ. ಚೆನ್ನಾಗಿ ಬೆಂದಿದೆ ನೋಡಿ. ಈ ಥರ ಬೆಂದರೆ ಸಾಕು, ಇನ್ನು ಜಾಸ್ತಿ ನುಣ್ಣಗಾಗೋದು ಬೇಡ. ಇವಾಗ ಸ್ಟ್ರೈನರ್ಗೆ ಬಗ್ಸ್ಕೊಂಬಿಡೋಣ ನಾವು. ಇದಕ್ಕೆ ಟೊಮೊಟೊಗೆ ಸಿಪ್ಪೆ ಎಲ್ಲ ತೆಗೆದು ಬಿಡೋಣ. ಇದು ಸ್ವಲ್ಪ ತಣ್ಣಗಾಗಲಿ, ಮಿಕ್ಸಿಗೆ ರುಬ್ಲಿಕ್ಕೆ ಇವನ್ನು ಹಾಕ್ಕೋಬೇಕು. ತಣ್ಣಗಾಗಲಿ ಅಷ್ಟೊತ್ತಿಗೆ ನಾವು ಹುರಿದಿರುವಂಥ ಈರುಳ್ಳಿ ಬೆಳ್ಳುಳ್ಳಿ ಐತಲ್ವ, ಅದನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಇದನ್ನು ಹಾಕ್ಬಿಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ ರುಬ್ಲಿಕ್ಕೆ. ಈ ಟೊಮೆಟೊ ನಾವು ಬೇಯಿಸ್ಕೊಂಡಿದ್ವಲ್ಲ, ಆ ಟೊಮೆಟೊನ ರುಬ್ಲಿಕ್ಕೆ ಹಾಕಬೇಕು. ಈ ಕಾಳುಗಳು ಸ್ವಲ್ಪ ಹಾಕೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ ನಮಗೆ. ನಮ್ಮ ಕ್ವಾಂಟಿಟಿ ಸಾರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕಾಗತ್ತೆ ಕಾಳು. ನಾವು ಈ ಬಸ್ಸಾರಿಗಂತಲೇ ಈ ಸಾಂಬಾರು ಪೌಡ್ರು ಮಾಡ್ಕೊಂಡಿರ್ತೀವಿ. ಈ ಸಾಂಬಾರು ಜೀರಿಗೆ ಮೆಣಸಿನ ಪೌಡ್ರು ಅಂತೀರಿ ಅದನ್ನು, ಅದೊಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಕ್ವಾಂಟಿಟಿ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇದೆಲ್ಲ ಆಯ್ತಲ್ಲ, ಇವಾಗ ಮಿಕ್ಸಿಗೆ ಹಾಕ್ಕೊಂಬರೋಣ. ನೋಡಿ, ಈ ಥರ ತುಂಬ ನುಣ್ಣಗೆ ಪೇಸ್ಟ್ ಮಾಡಬಾರ್ದು, ಒಂಥರ ತರಿ ತರಿಯಾಗಿ ಈ ಥರ ಇರಬೇಕು. ಈ ಕ್ವಾಂಟಿಟಿ ಇದ್ರೂ ಸಾಕು. ಇದನ್ನು ನಾವು ಬೌಲ್ಗೆ ಹಾಕ್ಕೊಳ್ಳೋಣ.
ಹುರುಳಿ ಬೇಯಿಸಿರ್ತೀವಲ್ವ ನೀರು, ಆ ನೀರನ್ನೇ ಯಾವುದೇ ಕಾರಣಕ್ಕೂ ಚೆಲ್ಲಬಾರ್ದು. ನಾವು ಈ ಸಾರಿಗೆ ನಾವು ಕ್ವಾಂಟಿಟಿ ನಮ್ಗೆ ಎಷ್ಟು ಬೇಕು ಅಂತ ಆ ನೀರನ್ನೇ ಹಾಕ್ಕೋಬೇಕಾಗತ್ತೆ. ನೋಡಿ, ನಮ್ಗೆ ಸಾರು ಎಷ್ಟು ತಿಕ್ನೆಸ್ ಬೇಕಂತ ಅದನ್ನೇ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಹೀಗೆ ಇದನ್ನು ಇವಾಗ ಕಾಯ್ಲಿಕ್ಕೆ ಇಡೋಣ ಸ್ವಲ್ಪ ಹೊತ್ತು. ಈ ಟೈಮಲ್ಲಿ ನಾವು ಟೇಸ್ಟ್ ನೋಡಿ ಉಪ್ಪು ಎಲ್ಲ ಸರಿ ಇದೆಯೇನೋ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಉಪ್ಪು ಕಮ್ಮಿ ಇದೆ, ನಾವು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಕಾಯ್ಸೋಕ್ಕೆ ಇಡೋಣ. ಸಾರು ಬಿಸಿ ಆಗಲಿ, ಚೆನ್ನಾಗಿ ಕಾಯಬೇಕಿದು. ಅಷ್ಟೊತ್ತಿಗೆ ನಾವು ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಬಾಣಲೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕಿಟ್ಕೊಂಡಿದ್ದೀನಿ, ಅದು ಬಿಸಿ ಆಗಿದೆ. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಜೀರಿಗೆ, ಕಡಲೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನ ಹಾಕೋಣ. ಎಣ್ಣೆ ಆದಷ್ಟು ಕಮ್ಮಿನೇ ಬಳಸಬೇಕು. ಇದಕ್ಕೆ ಇವಾಗ ಕರಿಬೇವು ಹಾಕ್ತಾಯಿದ್ದೀನಿ, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಸ್ವಲ್ಪ. ಸಣ್ಣ ಈರುಳ್ಳಿ ಇತ್ತಲ್ಲ, ಅದು ಬಿಸಿಟ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ.
ಸಾರಿಗೂ ಸಹ ಇದೇ ಒಗ್ಗರಣೆನೇ ಹಾಕ್ಬೋದು. ನೋಡಿ, ಸಾರಿಗೆ ಸ್ವಲ್ಪ ಎತ್ತು ಹಾಕ್ತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಹುರಿದಿದೆಯಲ್ವಾ, ಇವಾಗ ಇದಕ್ಕೆ ನಾವು ಈ ಕಾಳುಗಳು ಹಾಕ್ಕೊಂಬಿಡೋಣ. ಈ ಥರ ಫ್ರೈ ಆದಮೇಲೆ ಸ್ವಲ್ಪ ಸ್ವಲ್ಪ ನಾವು ಸಾರು ಮಾಡಿದ್ದೀವಲ್ವ, ರುಬ್ಕೊಂಡಿರುವಂಥ ಸಾರು, ಅದನ್ನು ಒಂದೇ ಒಂದು ಸ್ಪೂನಷ್ಟು ಇದಕ್ಕೆ ಮಿಕ್ಸ್ ಮಾಡಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ. ಒಂದು ಸ್ಪೂನ್ ಹಾಕಿದ್ರೂ ಸಾಕು. ಇದಕ್ಕೆ ಇವಾಗ ಕಾಯಿ ತುರಿ ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಲಾಸ್ಟಿಗೆ ಕೊತ್ತಂಬರಿ ಆ್ಯಡ್ ಮಾಡ್ತಾಯಿದ್ದೀನಿ. ಸಾರಿಗೂ ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡೋಣ. ಇದು ರೆಡಿ ಆಗಿದೆ. ಹುರುಳಿಕಾಳು ಬಸ್ಸಾರು ರೆಡಿಯಾಗಿದೆ ನೋಡಿ. ನಾವು ಒಂದೇ ಥರನೂ ಹಾಕಿ ಮಾಡ್ಕೋಬೋದು, ಈ ಥರ ಮಿಕ್ಸ್ ಕಾಳುಗಳು ಹಾಕಿನೂ ಮಾಡ್ಕೋಬೋದು. ಸ್ಟವ್ ಸಾಕಿನ್ನು ಕುದ್ದಿರೋದು ಆಫ್ ಮಾಡೋಣ ಇನ್ನು. ನೋಡಿ, ಬಿಸಿ ಬಿಸಿ ಹುರುಳಿ ಕಾಳಿನ ಬಸ್ಸಾರು ರೆಡಿಯಾಗಿದೆ ನೋಡಿ. ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನೋಡಿ, ಸ್ವಲ್ಪ ಬೇ ಬೇಯಿಸೋಷ್ಟೊತ್ತಿಗೆ ಕ್ವಾಂಟಿಟಿನೂ ಕಮ್ಮಿ ಆಗಿದೆ ನೋಡಿ. ಇನ್ನು ಸರ್ವ್ ಮಾಡೋದೆ.
ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕೆಲವರು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಸಿಪಿ ಟ್ರೈ ಮಾಡಿ ಮನೆಯಲ್ಲಿ ಯಾವ ಥರ ಬಂದಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ.